A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಸಿಂದಗಿ ತಾಲೂಕಿನ ಸುಕ್ಷೇತ್ರ ಬಂದಾಳ ಗ್ರಾಮದ ಶ್ರೀ ಗೊಲ್ಲಾಳೇಶ್ವರ ಪಲ್ಲಕ್ಕಿ ಉತ್ಸವ ಹಾಗೂ ಸಡಗರದಿಂದ ಕಡೆ ಶ್ರಾವಣ ಮಾಸದ ಗುರುವಾರ ಅದ್ದೂರಿಯಾಗಿ ಪಲ್ಲಕ್ಕಿ ಉತ್ಸವ ಜಾತ್ರೆ ಜರುಗಿತು. ಗ್ರಾಮದ ಭಕ್ತರು ಭಕ್ತಿ ಭಾವದಿಂದ ಸಂಭ್ರಮದಿಂದ ಸರ್ವ ಸದ್ಭಕ್ತರು ಸೇರಿಕೊಂಡು ವೈಭವದಿಂದ ಪಲ್ಲಕ್ಕಿ ಉತ್ಸವದೊಂದಿಗೆ ಜಾತ್ರೆ ಜರುಗಿತು. ಗ್ರಾಮದ ಬನ್ನಿ ಮಂಟಪದಿಂದ ಶ್ರೀ ಗೊಲ್ಲಾಳೇಶ್ವರ ದೇವಸ್ಥಾನದಲ್ಲಿ ಮುಂಜಾವಿನ ವೇಳೆಯಲ್ಲಿ ಗೊಲ್ಲಾಳೇಶ್ವರ ಮೂರ್ತಿಗೆ ಮಹಾರುದ್ರಾಭಿಷೇಕ, ಮಹಾಪೂಜೆ ಕೈಂಕರ್ಯ ನೆರವೇರಿಸಿದರು. ಶ್ರೀ ಗೊಲ್ಲಾಳೇಶ್ವರ ಪಲ್ಲಕ್ಕಿಗೆ ಹೂವಿನ ಅಲಂಕಾರ ಮಾಡಿ ವೈಭವದಿಂದ ಪಲ್ಲಕ್ಕಿ ಮೆರವಣಿಗೆಯೂ ಜರುಗಿತು. ವಿವಿಧ ಪಟ್ಟಣ, ನಗರ ಹಾಗೂ ಗ್ರಾಮಗಳಿಂದ ಆಗಮಿಸಿದ ಸರ್ವ ಸದ್ಭಕ್ತರು ಹಾಗೂ ಮಹಿಳೆಯರು ಆರತಿಯೊಂದಿಗೆ ವೈಭವದಿಂದ ಮೆರಗು ತಂದರು. ಪಲ್ಲಕ್ಕಿ ಉತ್ಸವದಲ್ಲಿ ಸಕಲ ಮಂಗಲ ವಾದ್ಯಗಳು ಹಾಗೂ ಜಯಘೋಷಗಳು ಮುಗಿಲು ಮುಟ್ಟಿದವು. ಶ್ರೀ ಗೊಲ್ಲಾಳೇಶ್ವರ ಪಲ್ಲಕ್ಕಿ ಉತ್ಸವ ಬನ್ನಿ ಮಂಟಪದಿಂದ ಶ್ರೀ ದೇವರಮನಿ ಅವರ ಮನೆ ತಲುಪಿದ ತದನಂತರ ಪೂಜಾ ಹಾಗೂ ಮಹಾಮಂಗಳಾರತಿ ಮಾಡಿದರು. ದೇವಸ್ಥಾನಕ್ಕೆ ಪಲ್ಲಕ್ಕಿ ತಲುಪುವ ಸಮಯದಲ್ಲಿ ಯುವಕರು ತಮ್ಮ ಕೈಯಿಂದ ಸಿಡಿಗಾಯಿ ಒಡೆಯುವುದು ಜನಮನ ಸೂರೆಗೊಂಡಿತು.